ಹಾಂ, ನಮಸ್ತೆ ಫ್ರೆಂಡ್ಸ್, ನನ್ನ ಹೆಸರು ರುದ್ರೇಶ್ ಪತ್ತಾರ್ ಅಂತೇಳಿ. ಡಿಯರ್ ಲೈಫಲ್ಲಿ ಫೈವ್ ಇಯರ್ಸಿಂದ ಆಸ್ ಎ ಸೀನಿಯರ್ ಡಿಸ್ಟ್ರಿಬ್ಯೂಟರ್ ಆಗಿ ವರ್ಕ್ ಮಾಡ್ತಾ ಇದ್ದೆ ನಾನು. ಪ್ರೆಸೆಂಟ್ ನಾವು ರಾಣೆಬೆನ್ನೂರು ಹತ್ರ ಗುಡ್ದಾನ್ವೀರಿ ಅನ್ನೋ ಒಂದು ಹಳ್ಳಿಲಿ ಪ್ರೈಮರಿ ಸ್ಕೂಲಲ್ಲಿ ಇದ್ದೇವೆ. ಸೊ ಇಲ್ಲೊಬ್ರು ನಮ್ಮ ಮೇಡಮ್ಗೆ ಡಿಯರ್ ಲೈಫ್ನ ಹೆಲ್ತ್ ಪ್ರಾಡಕ್ಟ್ಸ್ನ ನಾವು ಕೊಟ್ಟಿದ್ವಿ. ಸೊ ಅದ್ರದ್ದು ರಿಸಲ್ಟ್ ಏನಂತಂದೇಳಿ ಅವ್ರ ಹತ್ರನೇ ಕೇಳೋಣ್ರಿ. ನಮಸ್ತೆ ಮೇಡಮ್.
ನಮಸ್ತೆ, ನನ್ನ ಹೆಸರು ಶೋಭಾ ಅಂತ ಹೇಳ್ಬಿಟ್ಟು.
ಮೇಡಮ್, ಹೆಸರು ನಿಮ್ಮದು? ಓಕೆ, ಏನು ಮಾಡ್ತಿರೋದು ಮೇಡಮ್ ಸ್ಕೂಲ್ ಪ್ರೆಸೆಂಟ್?
ನಾನು ಗುಡ್ದಾನೇರಿ ಶಾಲೆಯಲ್ಲಿ ಸಹಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಹಾಂ, ಓಕೆ ಮೇಡಮ್. ಡಿಯರ್ ಲೈಫ್ದು ಯಾವ ಪ್ರಾಡಕ್ಟ್ ನೀವು ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ ಮೇಡಮ್? ಏನು ಪ್ರಾಬ್ಲಮ್ ಇತ್ತು ಮೊದಲು?
ನಾನು ಡಿಯರ್ ಲೈಫ್ ತಗೊಳ್ತಾ ಇರೋದು ಡೈಜೆಸ್ಟಿವ್ ಕೇರ್ ಅಂತ ಹೇಳ್ಬಿಟ್ಟು.
ಓಕೆ ಮೇಡಮ್, ಏನು ಪ್ರಾಬ್ಲಮ್ ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ?
ನನಗೆ ಸ್ವಲ್ಪ ಡೈಜೆಷನ್ ಪ್ರಾಬ್ಲಮ್ ಇತ್ತು, ಅಸಿಡಿಟಿ ಪ್ರಾಬ್ಲಮ್ ಇತ್ತು.
ಓಕೆ ಮೇಡಮ್.
ಇದರಿಂದ ಮೋಷನ್ ಪ್ರಾಬ್ಲಮ್ ಆಗ್ತಾ ಇತ್ತು, ಹೊಟ್ಟೆ ಉಬ್ಬರ ಆಗ್ತಾ ಇತ್ತು,
ಓಕೆ.
ಊಟ ಅಷ್ಟು ಊಟ ಮಾಡಿದ ಹಾಗೇ ಇರ್ತಾ ಇತ್ತು ಅನಿಸ್ತಿತ್ತು.
ಹ್ಞೂ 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 okay ಓಕೆ
ಹೆಚ್ಚಿಗೆ ಏನೂ ತಿನ್ನಕ್ಕೆ ಆಗ್ತಾ ಇರಲಿಲ್ಲ. ಈಗ ಬಿಫೋರ್ ಮೀಲ್ ತಗೊಳ್ಳೋದ್ರಿಂದ ಹೊಟ್ಟೆ ಹಸಿವಾಗುತ್ತೆ.
okay ಓಕೆ ಒನ್ ಟೈಮ್ ಯೂಸ್ ಮಾಡ್ತಾಯಿದ್ರಿ ಮೇಡಮ್?
ಡೈಲಿ ಸದ್ಯ ಒನ್ ಟೈಮ್ ಯೂಸ್ ಮಾಡ್ತಾ ಇದ್ದೀನಿ.
ಯೂಸ್ ಮಾಡ್ತಾಯಿದ್ರಿ. ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಏನು ಚೇಂಜಸ್ ಅನಿಸಿದೆ ಮೇಡಮ್ ನಿಮಗೆ?
ಈಗ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನನಗೆ ಡೈಜೆಷನ್ ಆಗ್ತಾ ಇದೆ.
ಓಕೆ.
ತೊಗೊಂಡು ಒಂದು ಹಾಫ್ ಆನ್ ಅವರ್ ಆದಮೇಲೆ ನನಗೆ ಫೀಲ್ ಅನಿಸುತ್ತೆ ಹಸಿವಾಗ್ತಾ ಇದೆ ಅಂತ.
ಹಾಂ, ಓಕೆ
ಇದರಿಂದ ಹಂಗಾಗಿ ಚೆನ್ನಾಗಿ ಊಟ ಮಾಡ್ತೀನಿ.
okay motion related problems ಕಡಿಮೆ ಆಗಿದೆ.
ಹ್ಞೂ ಅದು ಪ್ರಾಬ್ಲಮ್ ಕಡಿಮೆ ಆಗಿದೆ ಕಡಿಮೆ ಆಗಿದೆ.
ಓಕೆ, ಹಾಗಾದರೆ ಬೇರೆದವ್ರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್ ನೀವು ಪ್ರಾಡಕ್ಟ್ ಯೂಸ್ ಮಾಡಿ?
ಇದನ್ನು ತಗೊಂಡ್ರೆ ಯೂಸ್ ಆಗುತ್ತೆ ಚೆನ್ನಾಗಿ. ಈ ಥರ ಪ್ರಾಬ್ಲಮ್ ಇದ್ದರೆ ಯೂಸ್ ಮಾಡಿದರೆ, ಡೈಲಿ ಯೂಸ್ ಮಾಡಿದರೆ ಅದರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನನ್ನ ಅನಿಸಿಕೆ.
ಓಕೆ, ಹಾಂ, ಓಕೆ ಓಕೆ ಮೇಡಮ್. ಓಕೆ, ಮೊದಲು ಪ್ರಾಬ್ಲಮ್ ಇತ್ತಲ್ಲ, ಅದಕ್ಕೆ ಮುಂಚೆ ಏನಾದರೂ ಯೂಸ್ ಮಾಡ್ತಿದ್ರಾ ನೀವು? ಅಂದರೆ ಡಿಯರ್ ಲೈಫ್ದು ಪ್ರಾಡಕ್ಟ್ ಯೂಸ್ ಮಾಡೋದಕ್ಕಿಂತ ಮುಂಚೆ?
ಇಲ್ಲ ಸರ್, ಯಾವುದು ಇದನ್ನು ಮಾಡಿ
ಇಲ್ಲ, ಅಂದರೆ ಸ್ಟಾರ್ಟಿಂಗೇ ಇದನ್ನ ಮಾಡಿದ್ರಿ. ಓಕೆ, ಹಾಗಿದ್ರೆ ರಿಸಲ್ಟ್ ಒಳ್ಳೆ ಸಿಕ್ಕಿದೆ ನಿಮಗೆ, ಪ್ರಾಡಕ್ಟಿಂದ ಒಳ್ಳೆ ಖುಷಿ ಇದ್ದೀರಿ.
ಹಾಂ ರಿಸಲ್ಟ್ ಒಳ್ಳೆ ಸಿಕ್ಕಿದೆ, ಖುಷಿ ಇದ್ದೀನಿ.
Okay, thank you madam.
Thank.
So dear ಲೈಫ್ನ digestive ಕೇರಸ್ use ಮಾಡಿದ್ದು ಮೇಡಮ್, ಇದು dear dear care digestive cares ಅಂತೇಳಿ. ಸೊ ಇದನ್ನು ಯೂಸ್ ಮಾಡ್ತಾ ಒಂದು ಒಳ್ಳೆ ವಂಡರ್ಫುಲ್ ರಿಸಲ್ಟ್ ತೊಗೊಂಡಿದ್ದಾರೆ. ಡೈಜೆಷನ್ ರಿಗಾರ್ಡಿಂಗ್ ಏನೇ ಪ್ರಾಬ್ಲಮ್ ಇರಲಿ, ಅಸಿಡಿಟಿ ಆಗಿರ್ಬೋದು, ಇಂಡೈಜೆಷನ್ ಆಗಿರ್ಬೋದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಇದೆಲ್ಲ ಪ್ರಾಬ್ಲಮ್ಸ್ಗೂ ಕೂಡ ಒಂದೊಳ್ಳೆ ಬೆಸ್ಟ್ ರಿಸಲ್ಟ್ ಅಂತ ಹೇಳ್ಬೋದು ಡಿಯರ್ ಲೈಫ್ನ ಡೈಜೆಸ್ಟಿವ್ ಕೇರಸ್. ನೀವು ಕೂಡ ಯೂಸ್ ಮಾಡಿ ಒಂದೊಳ್ಳೆ ರಿಸಲ್ಟ್ ತಗೊಳ್ಳಿ. So thank you dear life ಅಮ್ಮ.